ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಚರ್ಚೆಯಾಗಿದೆ. ಇನ್ನೆರಡು ಮೂರು ದಿನಗಳಲ್ಲಿ ಪಟ್ಟಿ ಬಿಡುಗಡೆಯಾಗಲಿದೆ ಅಂತ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾಲ್ಕೈದು ಕ್ಷೇತ್ರಗಳ ಟಿಕೆಟ್ ಅಂತಿಮ ಮಾತ್ರ ಬಾಕಿ ಇದೆ ಹೀಗಂತ ಬೆಂಗಳೂರಿನಲ್ಲಿ ಆರ್ ಅಶೋಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಸಂಸದ ಪ್ರತಾಪ್ ಸಿಂಹಗೆ ಲೋಕಸಭೆ ಟಿಕೆಟ್ ಕೈತಪ್ಪು ವಿಚಾರದ ಬಗ್ಗೆನೂ ಕೂಡ ಅವರು ಮಾತನಾಡಿದ್ದಾರೆ. ಟಿಕೆಟ್ ಘೋಷಣೆಗೂ ಮುಂಚೆ ಅಸಮಾಧಾನವನ್ನ ಹೊರಹಾಕಬಾರದು. ಪ್ರತಾಪ್ ಸಿಂಹ ಬಿಜೆಪಿ ಪಕ್ಷಕ್ಕೆ ಮಾಡಿದ ಮುಜುಗರ ಏನಿದೆ ಅದು ದೊಡ್ಡ ಮಟ್ಟಕ್ಕೆ ಆಗ್ತಾ ಇರುವಂಥದ್ದು. ಅಸಮಾಧಾನಗಳ ಬಗ್ಗೆ ಪಕ್ಷದ ಹಿರಿಯ ನಾಯಕರು ತೀರ್ಮಾನಿಸ್ತಾರೆ ಅಂತ ಬೆಂಗಳೂರಿನಲ್ಲಿ ಆರ್ ಅಶೋಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಆಗಿದೆ. ಆ ಇಪ್ಪತ್ತ ಎಂಟು ಕ್ಷೇತ್ರಗಳ ಚರ್ಚೆ ಆಗಿದೆ. ಅದರಲ್ಲಿ ಕೆಲವು ಪೆಂಡಿಂಗು ಆಗಿದೆ, ಕೆಲವು ಇಮಿಡಿಯೇಟಾಗಿ ಮಾಡುವಂಥ ವ್ಯವಸ್ಥೆನೇ ಆಗಿದೆ. ನನಗನ್ಸ್ತತೆ ಇವತ್ತು ಅಥವಾ ನಾಳೆ ಒಳಗಡೆ ಒಂದು ಪಟ್ಟಿಯಂತೂ ಬಿಡುಗಡೆ ಆಗ್ತೈತೆ ಅನ್ನೋ ವಿಶ್ವಾಸ ಇದೆ. ಸೊ ಗೆಲ್ಲುವಂಥ ಮಾನದಂಡದ ಮೇಲೆ ಮಾಡ್ತಾ ಇದ್ದಾರೆ. ಹೊಸ ಮುಖಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಮತ್ತು ಹಳಬರಿಗೂ ಅವಕಾಶ ಇದೆ. ಆ ಥರದೊಂದು ವ್ಯವಸ್ಥೆ ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಈಗ ಯಾರಿಗಾದ್ರೂ ಹಾಲಿಗಳಿಗೆ
ಅದು ಗೊತ್ತಿಲ್ಲ, ಅದು ಕೆಲವರೆಲ್ಲ ಈಗಾಗಲೇ ಡಿಕ್ಲೇರ್ ಮಾಡಿದಾರಲ್ಲ ನಾವು ನಿಲ್ಲಲ್ಲ ಅಂತೇಳಿ, ಅದು ಇದೆ. ಮತ್ತು ಹಾಲಿ ಸಂಸದರು ಏನವರ ಪರ್ಫಾರ್ಮೆನ್ಸ್ ಇವೆಲ್ಲ ಇದೆ, ಅದನ್ನು ಕೂಡ ಚರ್ಚೆ ಆಗಿದೆ. ಸೊ ಯಾರೂ ಕೂಡ ಅಭ್ಯರ್ಥಿಗಳು ಏನು ಆ ಥರ ಡೆಸ್ಪರೇಟ್ ಆಗೋದು ಬೇಡ. ಕೇಂದ್ರದ ನಾಯಕರು ಏನು ತೀರ್ಮಾನ ತಗೊಂತಾರೋ ಅದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ.
ಸರ್, ಈಗ ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರು ರಾತ್ರಿ ಫೇಸ್ಬುಕ್ ಲೈವ್ ಬಂದು ಮಾತಾಡಿ.
ಫೇಸ್ಬುಕ್ ಲೈವಲ್ಲಿ ಮಾತಾಡಿ ಅಸಮಾಧಾನ ಹೊರ ಹಾಕಿದ್ದಾರೆ.
ಆ ಥರದ ಅಲ್ಲ, ಆ ಥರದ್ದೆಲ್ಲ ಒಂದು ಅಸಮಾಧಾನ ಆಗೋದು ಬೇಡ. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಕೇಂದ್ರದ ನಾಯಕರು ಒಳ್ಳೆ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ಎಲ್ಲರೂ ಇಟ್ಕೊಬೇಕು. ಅದರ ಪ್ರಕಾರ ನಾವು ಹೋಗ್ಬೇಕಾಗ್ತೈತೆ. ಇನ್ನೂ ಏನು ಅನೌನ್ಸೇ ಮಾಡಲಿಲ್ಲ, ಆಗಲೇ ಅಸಮಾಧಾನ ಈ ಥರದ್ದೆಲ್ಲ ಮಾಡಬಾರ್ದು ಆ್ಯಸ್ ಎ ಪಾರ್ಟಿ ವರ್ಕರ್. ಆ ದೃಷ್ಟಿಯಿಂದ ತಾಳ್ಮೆ ವಹಿಸೋದು ಒಳ್ಳೆಯದು. ಮತ್ತು ಅನೌನ್ಸ್ ಆಗಲಿ, ಎಲ್ಲನೂ ಕೂಡ ಅಳೆದು ತೂಗಿ ಕೇಂದ್ರದ ನಾಯಕರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಭಾಳ ವಿಸ್ತೃತವಾಗಿ ಚರ್ಚೆ ಆಗಿದೆ. ಆ ಇಪ್ಪತ್ತ ಎಂಟು ಕ್ಷೇತ್ರಗಳ ಚರ್ಚೆ ಆಗಿದೆ. ಅದರಲ್ಲಿ ಕೆಲವು ಪೆಂಡಿಂಗು ಆಗಿದೆ, ಕೆಲವು ಇಮಿಡಿಯೇಟಾಗಿ ಮಾಡುವಂಥ ವ್ಯವಸ್ಥೆನೇ ಆಗಿದೆ. ನನಗನ್ಸ್ತತೆ ಇವತ್ತು ಅಥವಾ ನಾಳೆ ಒಳಗಡೆ ಒಂದು ಪಟ್ಟಿಯಂತೂ ಬಿಡುಗಡೆ ಆಗ್ತೈತೆ ಅನ್ನೋ ವಿಶ್ವಾಸ ಇದೆ. ಸೊ ಗೆಲ್ಲುವಂಥ ಮಾನದಂಡದ ಮೇಲೆ ಮಾಡ್ತಾ ಇದ್ದಾರೆ. ಹೊಸ ಮುಖಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಮತ್ತು ಹಳಬರಿಗೂ ಅವಕಾಶ ಇದೆ. ಆ ಥರದೊಂದು ವ್ಯವಸ್ಥೆ ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಈಗ ಯಾರಿಗಾದ್ರೂ ಹಾಲಿಗಳಿಗೆ.
ಅದು ಗೊತ್ತಿಲ್ಲ, ಅದು ಕೆಲವರೆಲ್ಲ ಈಗಾಗಲೇ ಡಿಕ್ಲೇರ್ ಮಾಡಿದಾರಲ್ಲ ನಾವು ನಿಲ್ಲಲ್ಲ ಅಂತೇಳಿ, ಅದು ಇದೆ. ಮತ್ತು ಹಾಲಿ ಸಂಸದರು ಏನವರ ಪರ್ಫಾರ್ಮೆನ್ಸ್.
ಇನ್ನು ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದರೆ, ಇಲ್ಲಿ ಸ್ವತಃ ಆರ್ ಅಶೋಕ್ ಅವರೇ ಒಂದು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಹೊಸ ಮುಖಗಳಿಗೆ ನಾವು ಮಣೆಯನ್ನು ಹಾಕ್ತೇವೆ, ಅದೇ ರೀತಿಯಾಗಿ ಸಂಸದ ಪರ್ಫಾರ್ಮೆನ್ಸ್ ಏನಿದೆಯಲ್ಲ ಸಂಸದರದು, ಅದರ ಆಯಾಮದಲ್ಲೂ ಕೂಡ ಟಿಕೆಟ್ ಘೋಷಣೆ ಆಗುತ್ತೆ. ಇನ್ನೆರಡು ಮೂರು ದಿನಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಅಮಿತ್ ಶಾ ಅವರು ಡಿಸೈಡ್ ಮಾಡ್ತಾರೆ, ಪಟ್ಟಿಯನ್ನು ಘೋಷಣೆ ಮಾಡ್ತಾರೆ. ಯಾರೂ ಕೂಡ ನಿರಾಶೆ ಮಾಡ್ಕೋಬೇಕಾಗಿಲ್ಲ, ಒಂದು ಒಳ್ಳೆಯ ನಿರ್ಧಾರ ಅಂತೂ ಬರುತ್ತೆ. ಇನ್ನು ಸಂಸದ ಪ್ರತಾಪ್ ಸಿಂಹ ಅವರ ಅಸಮಾಧಾನ ಏನಿದೆ ಅದರ ಬಗ್ಗೆನೂ ಕೂಡ ಅವರು ಮಾತನಾಡಿದ್ದಾರೆ. ಟಿಕೆಟ್ ಘೋಷಣೆಗೂ ಮುಂಚೆ ಅಸಮಾಧಾನ ಹೊರಹಾಕಬಾರದು, ಮುಜುಗರ ಮಾಡಬಾರ್ದು, ಯಾರೂ ಕೂಡ ಸಮಾಧಾನವಾಗಿರಬೇಕು. ಪಕ್ಷ ಏನೇ ತೀರ್ಮಾನ ತೆಗೆದುಕೊಂಡ್ರೂ ಕೂಡ ಅದು ಒಳ್ಳೆಯದಕ್ಕೆ ತೆಗೆದುಕೊಳ್ಳುತ್ತೆ. ಈಗ ಅನೇಕ ಸುತ್ತಿನ ಸಭೆಗಳು ಕೂಡ ಆಗಿದೆ, ಅದೇ ರೀತಿ ಮಾತುಕತೆ ಕೂಡ ಮಾಡಿದ್ದೇವೆ. ಯಾರಿಗೆ ಟಿಕೆಟ್ ಘೋಷಣೆ ಆಗಬೇಕೋ ಅದು ಘೋಷಣೆ ಆಗುತ್ತೆ. ಅಲ್ಲಿವರೆಗೂ ಯಾರು ಕೂಡ ಅಸಮಾಧಾನವನ್ನು ಹೊರಹಾಕಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.